ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ಈಗ ತಾನೇ ಏಷ್ಯಾ ಖಂಡದಲ್ಲಿ ಅತ್ಯಂತ ಶ್ರೀಮಂತರಾಗಿರುವಂತಹ ಮುಖೇಶ್ ಅಂಬಾನಿಯವರ ಮಗನಾದಂಥ ಅನಂತ್ ಅಂಬಾನಿ ಅವರ ವೈಫ್ ರಾಧಿಕಾ ಮರ್ಚೆಂಟ್ ಅದ್ಧೂರಿಯಾಗಿ 1100 ಕೋಟಿ ಖರ್ಚು ಮಾಡಿ ಅದ್ಧೂರಿಯಾದಂತಹ ಮದುವೆಯನ್ನು ಮಾಡಿದರು. ಆ ಮದುವೆಯಲ್ಲಿ ಶಾರುಖ್ ಖಾನ್, ಅಮೀರ್ ಖಾನ್ ಆ್ಯಂಡ್ ಸಲ್ಮಾನ್ ಖಾನ್, ಹಲವಾರು ಸೆಲೆಬ್ರಿಟಿಗಳು, ಹಲವಾರು ಕ್ರಿಕೆಟರ್ಸ್ ಆ್ಯಂಡ್ ಹೀರೋಸ್, ಹೀರೋನಿಯರ್ಸ್, ರಾಜಕಾರಣಿಗಳು ಹಲವಾರು ಇಲ್ಲಿ ಏನು ಮಾಡಿದರು, ಪಾಲ್ಗೊಂಡಿದ್ದರು. ಆದರೆ ಅಮೀರ್ ಖಾನ್, ಸಲ್ಮಾನ್ ಖಾನ್, ಶಾರುಖ್ ಖಾನ್ ಈ ಮೂರು ಜನ ವೇದಿಕೆ ಮೇಲೆ ಕುಣಿದು ಕುಪ್ಪಳಿಸಿ ಈ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮೆರ್ಚೆಂಟ್ ರವರಿಗೆ ದುಬಾರಿ ಉಡುಗೊರೆಗಳನ್ನು ಸುರಿಮಳೆ ಶಾರುಖ್, ಸಲ್ಮಾನ್ ಕೊಟ್ಟ ಗಿಫ್ಟ್ ಏನು ಗೊತ್ತಾ ನಿಮಗೆ? ಯಾಕಂದರೆ ಎಷ್ಟು ಸೆಲೆಬ್ರಿಟಿಗಳು ಬಂದಾರೆ, ಪ್ರತಿಯೊಬ್ಬರು ಬೇರೆ ಬೇರೆ ಇರುವಂತಹ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ನೀವು ಕೇಳಿದರೆ ಆಶ್ಚರ್ಯ ಆಗಿಬಿಡ್ತೀರಾ. ಹಾಗಾದರೆ ಯಾವ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಅನಂತ್ ರಾಧಿಕಾಗೆ ದುಬಾರಿ ಉಡುಗೊರೆಗಳನ್ನು ಸುರಿಮಳೆ ಶಾರುಖ್, ಸಲ್ಮಾನ್ ಕೊಟ್ಟ ಗಿಫ್ಟ್ ಏನು ಗೊತ್ತಾ, ನೋಡೋಣ ಬನ್ನಿ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತಹ ಬಾಲಿವುಡ್ ಸೆಲೆಬ್ರಿಟಿಗಳು ಏನೇನು ಉಡುಗೊರೆ ಕೊಟ್ಟಿದ್ದಾರೆ ಅಂದರೆ, ಸಲ್ಮಾನ್ ಖಾನ್, ಶಾರುಖ್ ಖಾನ್ ಕೊಟ್ಟ ಐಷಾರಾಮಿ ಗಿಫ್ಟ್ ನಾನು ಹೇಳ್ತಾ ಹೋಗ್ತೇನೆ ಬನ್ನಿ. ಮೊಟ್ಟ ಮೊದಲು ರಾಧಿಕಾ ಮೆರ್ಚೆಂಟ್ ಮತ್ತು ಅನಂತ್ ಅಂಬಾನಿ ತಮ್ಮ ವಿವಾಹ ಪೂರ್ವ ಕಾರ್ಯಕ್ರಮಗಳನ್ನು ಮಾರ್ಚ್ 1ರಿಂದ 3ರವರೆಗೆ ತಮ್ಮ ಒಂದು ಜಾಮ್ ನಗರಗಳಲ್ಲಿ ನಡೆಸಿದರು. 3 ದಿನಗಳ ಕಾಲ ನಡೆದ ಸಮಾರಂಭದಲ್ಲಿ ಬಾಲಿವುಡ್ ಸೆಲೆಬ್ರಿಟಿಗಳು, ವಿಐಪಿಗಳು, ರಾಜಕೀಯ ವ್ಯಕ್ತಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಿ ಟೌನ್ ಸೆಲೆಬ್ರಿಟಿಗಳು ಅನಂತ ಮತ್ತು ರಾಧಿಕಾಗೆ ದುಬಾರಿ ಉಡುಗೊರೆಗಳನ್ನು ಸುರಿಮಳೆಗೈದಿದ್ದಾರೆ. ಹಾಗಾದರೆ ನೋಡಿ, ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಕ್ಕಾಗಿ ನೀತಾ ಅಂಬಾನಿ ಮತ್ತು ಮುಖೇಶ್ ಅಂಬಾನಿ ಅವರು 1259 ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಖರ್ಚು ಮಾಡಿದ್ದಾರೆ ಎನ್ನಲಾಗಿದೆ. ಅಷ್ಟೇ ಅಲ್ಲದೆ ರಿಲಯನ್ಸ್ ಕುಟುಂಬಕ್ಕೆ ಔತಣಕೂಟವನ್ನು ಸಹ ಆಯೋಜನೆಯನ್ನು ಮಾಡಿದರು. ಬನ್ನಿ, ಇಲ್ಲಿ ರಣಬೀರ್ ಕಪೂರ್ ಆ್ಯಂಡ್ ಇವರ ಒಂದು ವೈಫ್ ಆದಂತಹ ಆಲಿಯಾ ಭಟ್ ಅವರು ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಕ್ಕೆ ರಣಬೀರ್ ಕಪೂರ್ ಮತ್ತು ಆಲಿಯಾ ಭಟ್ ಕುಟುಂಬ ಸಮೇತರಾಗಿ ಆಗಮಿಸಿದರು. ಇಬ್ಬರು ದುಬಾರಿಯಾದಂತಹ ಒಂದು ಉಡುಗೊರೆಯನ್ನು ನೀಡಿದ್ದಾರೆ. ಆಲಿಯಾ ರಾಧಿಕಾಗೆ ಏನು ನೀಡಿದಾರಪ್ಪ ಅಂದರೆ, Gucci brand diamond studded purse ಅನ್ನು ಉಡುಗೊರೆಯಾಗಿ ನೀಡಿದರೆ, ರಣಬೀರ್ ಅನಂತ್ ಜೋರ್ಡಾನ್ ಬ್ರ್ಯಾಂಡ್ ಶೋ ಶರ್ಟ್ ಅನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಯಾರು? ರಣಬೀರ್ ಮತ್ತು ಆಲಿಯಾ ಭಟ್.
ಸಲ್ಮಾನ್ ಖಾನ್ ಏನನ್ನು ನೋಡಿದ್ದಾರೆ ಅಂದರೆ, ಸಲ್ಮಾನ್ ಖಾನ್ ರವರು ಈ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಕಾರ್ಯಕ್ರಮದಲ್ಲಿ ನಟ ಸಲ್ಮಾನ್ ಖಾನ್ ಕೂಡ ಎಲ್ಲರ ಗಮನ ಸೆಳೆದರು. ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿದರು. ಪಾರ್ಟಿಯಲ್ಲಿ ಸಲ್ಮಾನ್ ಅನಂತ್ಗೆ ಫಿಲಿಪ್ ಬ್ರಾಂಡ್ನ ದುಬಾರಿ ಕಸ್ಟಮೈಸ್ ಮಾಡಿದ ವಾಚ್ ಮತ್ತು ರಾಧಿಕಾಗೆ ಡೈಮಂಡ್ ಇಯರಿಂಗ್ ಅನ್ನು ರಾಧಿಕಾಗೆ ಉಡುಗೊರೆಯಾಗಿ ಇಲ್ಲಿ ನೀಡಿದ್ದಾರೆ. ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. ಶಾರುಖ್ ದಂಪತಿ ಮತ್ತು ಶಾರುಖ್ ರವರು ಏನು ಗಿಫ್ಟ್ ನೀಡಿದ್ದಾರೆ ಗೊತ್ತಾ ನಿಮಗೆ? ಬನ್ನಿ ನೋಡೋಣ. ಬಾಲಿವುಡ್ ಕಿಂಗ್ ಶಾರುಖ್ ಖಾನ್ ಉಡುಗೊರೆಗಳನ್ನು ನೀಡುವಲ್ಲಿ ಕಿಂಗ್ ಎಂದು ಸಾಬೀತುಪಡಿಸಿದರು. ಅನಂತ್ ಮತ್ತು ರಾಧಿಕಾಗೆ ಅತ್ಯಂತ ದುಬಾರಿ ಗಿಫ್ಟ್ ನೀಡಿದ್ದಾರೆ. ಕಿಂಗ್ ಖಾನ್ ದಂಪತಿ ಕೋಟಿ ಮೌಲ್ಯದ ಮೆರ್ಸಿಡಸ್ ಬೆನ್ಸ್ 300 SLR ಅನ್ ಮದುವೆಗೆ ಪೂರ್ವದಲ್ಲೇ ಉಡುಗೊರೆಯಾಗಿ ಇಲ್ಲಿ ನೀಡಿದ್ದಾರೆ. ನೆಕ್ಸ್ಟ್ ನೋಡೋಣ ಬನ್ನಿ. ಸಿದ್ಧಾರ್ಥ್ ಮಲ್ಹೋತ್ರ, ಕಿಯಾರಾ ಅಡ್ವಾಣಿ. ಕಿಯಾರಾ ಅಡ್ವಾಣಿ ಅಂಬಾನಿ ಸಹೋದರಿ ಇಶಾ ಅಂಬಾನಿ ಅವರ ಬಾಲ್ಯದ ಗೆಳತಿ. ಅಂಬಾನಿಯವರ ಪ್ರತಿಯೊಂದು ಪಾರ್ಟಿಯಲ್ಲೂ ಈ ನಟಿ ಕಾಣಿಸಿಕೊಂಡಿದ್ದಾರೆ. ಕಿಯಾರ ಮತ್ತು ಸಿದ್ಧಾರ್ಥ ಅನಂತ ಮತ್ತು ರಾಧಿಕಾಗೆ ಚಿನ್ನ ಮತ್ತು ವಜ್ರದ ಗಣಪತಿ ಲಕ್ಷ್ಮಿ ವಿಗ್ರಹಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಕತ್ರಿನಾ ಕೈಫ್, ವಿಕ್ಕಿ ಕೌಶಲ ಏನು ನೀಡಿದಾರಪ್ಪ ಅಂದರೆ, ಇವರು ಕೂಡ ಅದ್ಧೂರಿಯಾದಂಥ ಒಂದು ಗಿಫ್ಟನ್ನು ನೀಡಿದ್ದಾರೆ. ಡೈಮಂಡ್ ಬ್ರಾಸ್ಲೆಟ್ ಮತ್ತು ರಾಧಿಕಾಗೆ ಡೈಮಂಡ್ ನೆಕ್ಲೆಸ್ಗಳನ್ನು ಇಲ್ಲಿ ಉಡುಗೊರೆಯಾಗಿ ಕತ್ರಿನಾ ಕೈಫ್ ಮತ್ತು ವಿಕ್ಕಿ ಅವರು ನೀಡಿದ್ದಾರೆ. ನೆಕ್ಸ್ಟು ಕೊನೆಯಾಗಿ ಇಲ್ಲಿ ದೀಪಿಕಾ ಪಡುಕೋಣೆ ಆ್ಯಂಡ್ ನೆಕ್ಸ್ಟು ರಣವೀರ್ ಸಿಂಗ್ ರವರು ಕೂಡ ಈ ಮದುವೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ವರದಿಗಳ ಪ್ರಕಾರ ಅವರು ಅನಂತ್ ಮತ್ತು ರಾಧಿಕಾ ಅವರಿಗೆ ಐಷಾರಾಮಿ ಬ್ರ್ಯಾಂಡ್ನ ಡೈಮಂಡ್ ವಾಚ್ ಅನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಇದರ ಬೆಲೆ 2 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ನೆನ್ಪಿಟ್ಕೊಳ್ಳಿ. ಇಲ್ಲಿ ಹಲವಾರು ರೀತಿಯ ಒಂದು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.